ಶಪ್ಪ ಪಲ್ಯನ ಮೆಲ್ಲಕ ಕುದೀಲಿ ಅಂತಂದು ಹಂಗೆ ಕೆಂಡದ ಮೇಲೆ ಇಟ್ಟಾನಿ. ಹುಲಿ ಎಲ್ಲ ಕಳಿವಿ ಚಲೋ ಆಗಿತ್ತು ಪಲ್ಯ. ಚಿತ್ರಾನ್ನ ಮಾಡೀನಿ ಅಂತಟಾಗ ಅನ್ನ ರಾತ್ರಿ ಡಟಾಕಂದು ಉಳ್ದತ್ತು. ಇವರು ಬರೀ ರೊಟ್ಟಿ ಚಪಾತಿ ತಿಂದಿರ್ತಾರ ಗಂಡ್ಮಕ್ಳು, ಅನ್ನನ ಉಣ್ಣಂಗಿಲ್ಲ. ಇವು ಹುಡ್ರ ಹಠ, ಅನ್ನನ ಉಣ್ಣಂಗಿಲ್ಲ. ಹಂಗಾಗಿ ಅನ್ನ ಇಟ್ಕೊಂಡು ಉಳ್ದತ್ತು. ಚಿತ್ರಾನ್ನ ಹಚ್ಚಿದ್ರೆ ಹೋಗತ್ತಾಗ ಅಂತಂದು ರಾತ್ರಿ ಅನ್ನೋದು ಭಾರಿ ರುಚಿ ಆಕತಿ ಚಿತ್ರಾನ್ನ ಅಂತಂದು ಚಿತ್ರಾನ್ನ ಹಚ್ಚೀನಿ. ರೊಟ್ಟಿನ ಅದಾವ ಎಟ್ಟೆನ ವಯಸ್ಸಾಕಂದು ಉಳಿದ್ಬಿಟ್ಟ. ಮೊನ್ನೆ ರೊಟ್ಟಿ ಹಬ್ಬ ಮಾಡಿದೆವು, ಏನಾಗಂಗಿಲ್ಲ. ರೊಟ್ಟಿ ಹೊಲ್ದಾಗ ಪಲ್ದಾಗ ತೊಗೊಂಡೋದ್ರೆ ತಿನ್ನಾಕ ಬರ್ತೈತಿ. ಬಿಸಿ ಬಿಸಿ ಮಾಡಿದೆ, ಮಾವರಿಗೆ ಹಲ್ಲಿಗೆ ಬರಂಗಿಲ್ಲ ರೊಟ್ಟಿ. ಸುಮ್ಮನೆ ಮತ್ತೆ ಉಣ್ಣ ಮುಂದೆ ಯಾಕವಾ ಮತ್ತು ಬಿಸಿ ಮಾಡಲಿಲ್ಲ ಏನು ಅಂತ ಕೇಳ್ತಾರೆ. ಕೇಳಿದ ಮೇಲೆ ಮತ್ತೆ ಮಾಡೋಕೆ ಅಂತ ಆಗಂಗಿಲ್ಲ. ಒಂದು ನಾಲ್ಕು ಮಾಡಿದ್ರೆ ಏನಾಗಂಗಿಲ್ಲ, ಉಳಿದ್ರೆ ಉಳಿಬೇಕಂತ ಮನ್ಯಾಗ ಕೂಳು ಎಷ್ಟು ಉಳಿತೈತೆ ಅಷ್ಟು ಮನೆ ಉದ್ಧಾರ ಆಕದಂತ. ಏನಾತು ಉಳಿದ್ರೆ ಉಳಿತೈತಿ ಅಂತಂದು ಸ್ವಲ್ಪ ಜಾಸ್ತಿನ ಮಾಡೇನಿ. ಅತ್ತಿಯರು ಹಿತ್ಲದಾಗ ಆಕಳ ನೋಡಿ ಬರ್ತಾನೆ ಅಂತಂದು ಆಕಳ ಬಿಟ್ಟಿದ್ದೆ ನಾನು ಕರಗನ ಹಾಲು ಕುಡಿಯಾಕ. ಏನು ಕಟ್ಟಿ ಹಾಕಿದ್ರೆ ಏನು ಮಾಡಿದ್ರೆ ಗೊತ್ತಿಲ್ಲ, ನೋಡ್ಬೇಕು ಹೋಗಿ.
ಜ್ಯೋತಿ ತಾಯಿ, ಜ್ಯೋತಿ.
ಅಯ್ಯೋ ಮಾವರ್ಕ ಹೋಗತ್ತಾರ. ಆರಿ ಮಾವ್ರಿ ಬಂದ್ರಿ. ಅಯ್ಯೋ ನಾನು ಬರಾಕತ್ತಿದ್ರಿ, ಯಾಕ್ರಿ ಮಾವ್ರ?
ಯಾಕಿಲ್ವಾ, ಹೊಲಕ್ಕೊಂಡಿದ್ದೆ, ಉಣ್ಣಾಕ ತಯಾರೈತೇನೋ ಉಂಡ ಹೋಗಿದ್ದೆ ಮತ್ತೆ.
ಹಾಂ ಹ್ಞೂ ರೀ ಮಾವ್ರ, ಚೋಳಿಕೆ ಪಲ್ಯ ಮಾಡೇನ್ರಿ.
ಹೌದೇನು, ಚಲೋ ಆತ್ ಬಿಡು. ಚೋಳಿಕೆ ಪಲ್ಯ ರೊಟ್ಟಿ ಹೆಚ್ಚಿಕೊಡು. ಯಾಕೆ ಈ ಸಾಕಂದು ರೊಟ್ಟಿ ಉಳ್ದಾವಲ್ಲ, ಎಟ್ಟೆನವ?
ಹಾಂ ರೀ ಮಾವ್ರ, ಮೊನ್ನೆ ಇದ್ರಾಗ ರೀ ರೊಟ್ಟಿ ಹಬ್ಬದಾಗ ಮಾಡಿದ್ವು, ಇನ್ನೂ ಎಸಾಕೊಂಡು ಉಳ್ದಾವ್ರಿ. ಅವೇನಾಗಂಗಿಲ್ಲ ರೀ ಮಾವರ, ಅವಾಗ ಅವಾಗ ನಾವು ಹೆಣ್ಮಕ್ಳು ತಿಂದ್ರೆ ನಡಿತೈತಿ. ನಿಮಗೆ ಬಿಸಿ ರೊಟ್ಟಿ ಮಾಡೇನ್ರಿ, ಈಗ ಬಿಸಿ ರೊಟ್ಟಿ ಚೋಳಿಕೆ ಪಲ್ಯ ಮಾಡೇನಿ. ಪಲ್ಯ ರೊಟ್ಟಿ ಹೆಚ್ಚಿಕೊಡ್ಲೇನ್ರಿ ಮಾವರ, ಪುಡಿ ಚಟ್ನಿ ಅದನ್ನ ಹಾಕಿ?
ಹ್ಞೂ, ನನಗೆ ಒಂದು ತಟ್ಟೆ ಉಣ್ಣಾಕ ಹಚ್ಚಿ ಕೊಟ್ಬಿಡು. ನಿಮ್ಮ ಅತ್ತೆ ಹೋಗ್ಯಾಳ?
ಅತ್ತೆಯರು ಹಿಂದೆ ಇದ್ರಾಗಿದ್ರಿ, ಆಕಳ ಕರ ಬಿಟ್ಟಿದ್ನಿ ರೀ, ಅದಕ್ಕೆ ನೋಡ್ತಾನೆ ತಡೆಯವ ಅಂತ ಹೋಗಿದ್ರಿ ರೀ.
ಹೌದೇನು, ನನಗೆ ಒಂದು ತಟ್ಟೆ ಉಣ್ಣಾಕ ಹಚ್ಕೊಡು, ನಾ ಹೊಲಕ್ಕೆ ಹೋಗ್ಬೇಕು. ಹೊಲದಾಗ ಒಂದು ತಟಗು ಇದು ಬಿತ್ತದ ಬಿತ್ತದ ಅಂತ ನೋಡು. ಹೊಲ ಹೊಡೆಯೋದೈತಿ, ಹೊಲ ಹೊಡೆದ ಮೇಲೆ ಬಿತ್ತನೆ ಚಲೋ ಮಾಡ್ಬೇಕಲ್ಲ, ಅಂತ ತಟಗು ಹೊಲ ಹೊಡೆದು ಬರ್ಬೇಕು. ಆಕಳ ಅದನ್ನ ತೊಗೊಂಡು ಹೋಗ್ಬೇಕು. ನನಗೆ ಉಣ್ಣಾಕ ಹಚ್ಕೊಡು, ಉಂಡು ಹೋಗ್ಬಿಡ್ತಾನೆ ನಾನು.
ಹ್ಞೂ ರೀ ಮಾವರ, ಹಚ್ಕೊಡ್ತಾನೆ ರೀ. ಪ್ಲೇಟ್ ಇಟ್ಕೊಡ್ಲಿರ, ಹಂಗೆ ರೊಟ್ಟಿ ತಿಂತೀರಿ ಮಾವ್ರ?
ಇಲ್ಲ ಕೊಡವ, ಹಂಗೆ ತಿಂತಾನೆ. ಪ್ಲೇಟ್ ಏನು ಬ್ಯಾಡ ತಂಬ ಇಲ್ಲಿ. ಸೊಪ್ಪು, ಮೆಂತ್ಯ ಸೊಪ್ಪು ಯಾವತ್ತು ತಗೊಂಡಿದ್ರಿ?
ಬೆಳಗ್ಗೆ ಈಕೆ ಬಂದಿದ್ಲಿ ಮಾರಾಕ, ಇವ್ರು ಹಾಕ್ಯಾರಂತಲ್ರಿ ಪ್ರೇಮಕರ, ಮಾರಾಕ ಬಂದಿದ್ಲಲ್ಲ. ಮತ್ತು ಒಂದು ತಟಗ ಮೆಂತ್ಯ ಸೊಪ್ಪು ತೊಗೊಂಡಿದ್ನಿ, ಪುಡಿ ಚಟ್ನಿ ಅದಿತ್ತಲ್ಲ, ಚಲೋ ಆಕತಿ ಬಿಸಿ ರೊಟ್ಟಿಗೆ ಅಂತಂದು. ತೊಗೊಳ್ರಿ ಮಾವ್ರ. ನೀವು ಕುಂತಿದ್ರ ಬಂದು ನೀಡ್ತಿದ್ರಿ ನಾನು ಅಲ್ಲಿ.
ಇಲ್ಲಿ ಹೇಳವ, ನನಗೆ ಅರ್ಜೆಂಟ್ ಐತಿ. ಇವನು ಕೇಳಿದ್ದೆ ನಾನು ರಂಗಪ್ಪಗ, ಅವನು ಬಿತ್ತಾಕ ಹೇಳಿದ್ನಿ, ಇದು ಬಿತ್ತಾಕಂತ ಹೊಲ ಹೊಡ್ಯಾಕ ಹೇಳಿದ್ದೆ. ಬರ್ತಾನೆ ರೀ ಅಣ್ಣಾರ, ಮತ್ತು ಖಾಲಿ ಇದ್ರೆ ಬರ್ರಿ ಇವತ್ತು ಅಂತ ಅಂದದ್ನ. ಮತ್ತು ಅವ್ನು ಬಂದಾಗ ನಾವು ಮಾಡಿಸ್ಕೋಬೇಕಲ್ವ ನಮ್ಮ ಹೊಲ್ದಾಗ ಕೆಲಸನ. ಹಾಗಾಗಿ ನಾನು ಹೋಗಿರ್ತಾನೆ, ತೊಗೊಂಬ.
ಹ್ಞೂ ತಗೋರಿ ಮಾವ್ರ ಊಟಕ್ಕೆ.
ಬಿಡವ, ಸಾಕು ಎರಡು ರೊಟ್ಟಿ ಪಲ್ಯ ಅದು ನನಗೆ ಸಜ್ಜಾಗ್ತದೆ. ನಾ ಉಂಡು ಹೊಕ್ಕಾನಂತ ನಿಮ್ಮ ಅತ್ತಿಗೆ ಹೇಳು.
ಮಾವ್ರ ಮತ್ತು ಹೊಲಕ್ಕೆ ಊಟ ಬತ್ತಿ ಗಂಟೆ ನಾ ಕಳಿಸ್ಬೇಕೇನ್ರಿ?
ನೋಡುವ, ಕೇಳಿ ನೋಡಿ ಮತ್ತೆ ಹೆಂಗೆ ಮಾಡ್ತಾಳೆ. ಮತ್ತು ಬರ್ತಾಳ ಅಂದ್ರೆ ಆಕಿ ಕೈಯಾಗ ಕೊಟ್ಟು ಕಳಿಸು. ಇಬ್ಬರು ಕೂಲಿ ಆಳ್ರು ಅದಾರ, ಇವನು ರಂಗಪ್ಪನ ಅದನ, ರಂಗಪ್ಪ ನಾನು. ಮತ್ತು ಒಂದು ನಾಲ್ಕು ರೊಟ್ಟಿ ಜಾಸ್ತಿನೇ ಇಟ್ಟು ಕಳಿಸು, ಹೊಲ್ದಾಗ ಉಣ್ತಾರ ಕೂಲಿಯರು. ಇಲ್ಲ ಅನ್ನೋಕ್ಕಾಗಂಗಿಲ್ಲ ಅವ್ರಿಗೆ, ಹೊಟ್ಟೆ ತುಂಬ ಊಟ ಹಾಕ್ಬೇಕು. ಮತ್ತು ನೋಡು, ನಿಮ್ಮ ಅತ್ತಿ ಹೆಂಗೆ ಬರ್ತಾಳ ಅಂದ್ರೆ ಆಕಿ ಕೈಯಾಗ ಊಟದ್ದು ಅದನ್ನ ಕೊಟ್ಟು ಕಳಿಸು. ನೀರಿಂದು ಒಂದು ಬಾಟ್ಲಿ ತುಂಬ ಕಳಿಸು. ಅಲ್ಲೆಲ್ಲಿ ನೀರಿಲ್ಲ ಏನಿಲ್ಲ, ಮತ್ತು ನೀರಿಂದು ಫಜೀತಿ ಆಗಬಾರ್ದಲ್ಲ, ಹಾಗಾಗಿ ಒಂದು ಬಾಟ್ಲಿ ತುಂಬ ಕಳಿಸು. ಪರ್ಲೆ ಅದನ್ನ ಒಂದು ಸ್ವಲ್ಪ ಜಾಸ್ತಿನೇ ಇಟ್ಟು ಕಳ್ಸ.
ಹ್ಞೂ ರೀ ಮಾವ, ರಾತ್ರಿ. ಪಾಪ ಮಾವರು ಅರ್ಜೆಂಟ್ನಾಗ ಅದಾರ, ಇನ್ನೇನು ಬಿತ್ತದು ಚಲೋ ಮಾಡ್ಬೇಕಲ್ಲ ಹೊಲ ಹೊಡ್ಸಾಕ, ಅದಕ್ಕೆ ಕೂಲಿ ಆಳು ಹಚ್ಚಿದಂಗೆ ಕಾಣ್ತಾರೆ. ದೌಡ್ ಹೋದ ಹೋಕಾರ. ಅದಕ್ಕೆ ಇನ್ನೇನು ದಿನ ದೊಡ್ಡ ದೊಡ್ಡ ಅಡುಗೆ ಮಾಡ್ಬೇಕು. ಏನಾರ ಒಂದಿಟ್ಟು ಕಾಯಿ ಪಲ್ಯ ಅದನ್ನ ಖಾಲಿ ಆಗೈತಿ, ಇನ್ನೊಂದು ಚೂರು ತರಸಿರ ತರಿಸ್ಬೇಕಾಗೈತೆ ಅತ್ತಾಗ. ಏನು ಮಾಡೋದೆ ನನಗೆ ನನಗಂತ್ರೂ ಪಾಪ ಮಾವರು ಎಷ್ಟೊಗ್ಲಗ ಹೋದ್ರೆ ಅತ್ತಿಗೆ ಹೇಳ್ಯಾರ ಹೇಳ್ಬೇಕತ್ತಾಗ. ಏಯ್ ಗೆ ನೋಡು, ಹಾಲು ಕುಡಿಯಕ್ಕೆ ಬಿಟ್ರೆ ಓಟು ಹಾಲು ಕುಡಿದು ಕುಂತತಿ, ಭಾರಿ ಕಲ್ತೈತಿ ಇದು, ಮಂಡೆ ಬೇಕಂತದು. ನೀನೇನ್ವಾ ನಿನ್ನ ಮಗ ನೋಡ್ಕೊಂಡು ನಿಂತೇನೆ? ಹಾಲು ಕುಡ್ಸಕ್ಕೆ ಅರ್ಧಂಬರ್ಧ ಬಿಟ್ಟಾರ ಇವರು ಅಂತಂದೆ, ಓಟು ಹಾಲು ಕರ್ಕೊಳಕ ಅಂತಂದೆ. ಮತ್ತು ನೀನು ಹಾಲು ಓಟನ ನಿನ್ನ ಮಗ ಕುಡಿಸಿದ್ರೆ ಹಾಂ ಸಣ್ಣ ಏನು ಮಾಡ್ಬೇಕು ನೋಡು, ಅವ ಅಲ್ಲದನ, ನೀ ಇಲ್ಲದಿ, ಇವ ಇಲ್ಲದನ. ಹೊಲಕ್ಕರ ಹೊಡ್ಕೊಂಡು ಹೋಗ್ಬೇಕಾಗೈತೆ ಆಕಳುಗಳನ್ನ. ಇವತ್ತು ಆಕತೆ ಎಲ್ಲ ನೋಡ್ಬೇಕು. ಮನ್ಯಾಗ ಅಡುಗೆ ಎಲ್ಲ ಮಾಡ್ಯಾಳ ಜ್ಯೋತಿ, ಹೊಲಕ್ಕರ ಹೋಗಿ ಬಂದ್ರೆ ಆತತಾಗ. ಇನ್ನೇನು ಬಿತ್ತದು ಚಲೋ ಮಾಡಿಬಿಟ್ವಿ ಅಂದ್ರೆ ಸ್ವಲ್ಪ ಒಳೈತಿ ಮಳೆ. ಯಾಕೆ ಪುಣ್ಯಾಕ ಒಂದು ತಟಗ ಬಿಸಿಲಿನ ಮಕ ನೋಡಂಗಾಗೈತೆ ನೋಡು. ಒಂದು 2 ತಿಂಗಳಾತು ನೋಡಂಗ ಹಿಡ್ದದ ಮಳೆ ಬಿಟ್ಟದ್ದ ಇಲ್ಲ ಒಟ್ಟು. ಮಳೆ ಸಲುವಾಗಿ ಸಾಕು ಬೇಕಾಗೋಗೈತೆ ನನಗಂತ್ರೂ. ಯಾಕೆ ಪುಣ್ಯ ನಂದು ಚಲೋ ಐತಿ, ಇವತ್ತು ಮಳೆ ಒಂದು ತಟಗ ಉಳ್ದೈತಿ. ಲಘು ಲಘು ಹೋಗಿ ಹೊಲಕ್ಕರ ಹೋಗಿ ಬರ್ಬೇಕಾಗೈತಿ. ಈಗ ಕೇಳ್ತಾನೆ ಇವ್ರನ್ನ, ಚಕಡಿ ಗಡಿ ಕಟ್ತಾರ ಏನ, ಸುಮ್ಮನೆ ಅದ್ರಾಗ ಹೋಗಕ್ಕೆ ಬರ್ತೈತೆ ಅತ್ತಾಗ. ಇಲ್ಲಕ್ರ ಆಕಳ ಹೊಡ್ಕೊಂಡು ಹೋಗೋದಂದ್ರೆ ಹೆಂಗಾಕತಿ ಏನೋ, ಹೋಗೈತೆ ಇಲ್ಲ ನೋಡ್ಬೇಕಿದೆ ಈ ಅಪ್ಪ. ಅತ್ತಿಯರು ಇನ್ನೇನು ಮಾಡತ್ತೀರಿ? ಏನಿಲ್ವಾ ನೋಡು, ಮಳೆ ಸ್ವಲ್ಪ ಒಳ್ದೈತಲ್ಲ, ಹೊಲಕ್ಕೆ ಹೋಗೋಣ ಏನ ಎಮ್ಮಿನ ಆಕಳ ನೋಡ್ಕೊಂಡು ಅನ್ನೋದು ಯೋಚನೆ ಮಾಡಾಕತ್ತಿದ್ದೆ ನೋಡು. ಹೋಗ್ಬರ್ಲೇನು ಸುಮ್ಮನೆ? ನಿಮ್ಮ ಮಾವ ಐತೇನು ಹೊಲಕ್ಕೆ ಹೋಗೈತೆ ಅಲ್ಲೇ? ಏ ಮಾವರ್ ಇಲ್ಲಿ ಇಟ್ಟತ್ತಿರ್ಬೇಕ್ರಿ, ಚೋಳಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ನೆ, ತಿಂದು ಹೋಗೇ ಬಿಟ್ರು ಅವ್ರು ಆಗ್ಲೇನ. ನಿಮ್ಮ ಮಾವಗಂತೂ ಸಮಾಧಾನ ಇಲ್ವಾ, ಏನು ಮಾಡ್ಬೇಕು? ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು, ಸೀರೆ ಗೀರೆ ತೊಗೊಂಬರ್ಬೇಕು, ಇನ್ನೂ ಕೆಲಸ ರಗಡ್ ಐತಿ. ಏನು ಮಾಡೋದು ಏನೋ ನಂಗೆ ಐತೆ ನೋಡಿ. ದೇವ್ರಿಗೆ ಉಡಕ್ಕೆ ಸಾಮಾನು, ಹೂವು ಹಣ್ಣು, ಸೀರೆ ಎಲ್ಲ ಪೂಜೆಗೆ ಸಜ್ಜು ಮಾಡ್ಕೊಳ್ಳೋದೈತಿ. ಏನೋ ಒಂದು ವಾರ ಹಿಂದಕ್ಕೆ ಹಾಕ್ಯಾರಂತಲ್ಲ, ಹೌದೇನ? ಹ್ಞೂ ಹ್ಞೂ ರೀ ಅತ್ತೆರ, ಇದು ಶುಕ್ರವಾರ ಇತ್ತಲ್ರಿ. ಅದೇನ ಅಂದ್ರೆ ತಡ್ರಿ, ಏನ ಪೂಜೆದ್ದು ಇದು ಚಲೋ ಬಂದಿಲ್ಲಂತ್ರಿ ಈ ಶುಕ್ರವಾರ, ಹಾಗಾಗಿ ಮುಂದ್ಲು ಶುಕ್ರವಾರ ಏನೋ ಹಾಕ್ಯಾರಂತ. 8ನೇ ತಾರೀಕು ಚಲೋ ಐತಂತ ಅವತ್ತು ಏನ ಮುಹೂರ್ತ ಪೂಜೆದ್ದು. ಅಂದ್ರೆ ಲಕ್ಷ್ಮೀ ದೇವಿ ಕುಂದ್ರಸಕ್ಕೆ, ವರಮಹಾಲಕ್ಷ್ಮಿ ಕುಂದ್ರಸಕ್ಕೆ ಮಾಡಕ್ಕೆ ಏನ ಪೂಜೆಕ್ಕೆ ಚಲೋ ಐತಂತ್ರಿ. ಹಾಗಾಗಿ ಮುಂದ್ಲು ಶುಕ್ರವಾರ ಹಾಕ್ಯಾರಂತ. ಈಕಿ ಹೊಂಟದ್ಲು ಸುಮಕ್ಕ, ತವ್ರ ಮನ್ಯಾಗ ಭಾಳ ಜೋರು ಮಾಡ್ತಾರಂತ ಅವರು, ಏನೋ ಕರೆದಿದ್ರಂತ ಅವ್ರು ತವ್ರ ಮನೆಯವರು. ಹೊಂಟದ್ಲು. ಮತ್ತೆ ಫೋನ್ ಮಾಡಿ ಹೇಳಿದ್ರಂತ, ಇಲ್ವಾ ಬ್ಯಾಡ, ಅಂತಂದು ಮತ್ತಾಕಿ ನಿಂತ್ಲು ಮುಂದ್ಲ ರೊಕ್ಕ ನೀ ಅಂತ ಅನ್ನಕತ್ತದ್ಲು. ಬೆಳಗ್ಗೆ ಸಿಕ್ಕದ್ಲ ಅಲ್ಲಿ ಡೈರೆಕ್ಟ್ ಹಾಲು ಹಾಕೋದಾಗ ಅವಾಗ ಅಂದ್ಲ ಆಕಿ. ನನಗೂ ಗೊತ್ತದಿಲ್ಲ, ನಾನು ಇದ ಶುಕ್ರಾನ ಅನ್ಕೊಂಡಿದ್ನಿ. ಅಂದ್ರೆ ಇನ್ ಬಿಡ್ರಿ, ನಾವು ಎಲ್ಲಿ ತಯಾರಿನ ಮಾಡ್ಕೊಂಡಿದ್ದಲ್ಲ. ಯಾಕೆ ನನಗೆ ಅನಿಸ್ತು ಈ ಶುಕ್ರವಾರ ಇರಕ್ಕಲ್ಲ ಹಬ್ಬ, ಯಾಕೆ ಜನ ಹೆಂಗೆ ತಯಾರಿಗೆ ಇದು ಮಾಡೋರು ಅಂತಂದು. ಹೌದೇನು? ಯಾಕೆ ಆಕಿ ಸುಮಾ ಮೊನ್ನೆ ಹಬ್ಬನ ಮಾಡಿಲ್ಲ ನೋಡಕ್ಕೆ, ಹಾಲು ಹಾಕಕ್ಕೆ ಹೋಗಿದ್ದು ಮಾಡಿದ್ದು ಎಡಿ ಕೊಡಕ್ಕೆ ಕಂಡ ಇಲ್ಲ. ಹಾಂ, ಅಂದ್ರೆ ಹೌದು, ಅವರು ತವ್ರ ಮನೆ ಗಣಪನ ಹಬ್ಬದಾಗ ಹಾಕ್ತಾರಂತ ಹಾಲು, ಗಣಪನ ಹಬ್ಬದಾಗ ಹಾಕ್ತಾರಂತ. ಅವಾಗ ಹಾಲು ಹಾಕೋದು ಗಣಪನ ತರೋದು ಎರಡು ಅವಾಗ ಅಂತವ್ರು. ಹಂಗಾಗಿ ಮತ್ತೆ ಆಕಿ ಈಕಿ ಇಲ್ಲಿ ಮಾಡಿದ್ಲಂತ್ರಿ. ಅಂದ್ರೆ ನಮಗೆ ಗೊತ್ತಿಲ್ಲ ಆಟ. ಅಂದ್ರೆ ಮಣಿಪೂರ್ತಕ ಮುಟ್ಗಿ ಉಂಡೆ ಅವನ್ನಷ್ಟ ಕಟ್ಕೊಂಡು ಹೋಗಿ ಇದು ಮಾಡಿ ಬಂದ್ಲಂತ. ಉಂಡೆ ಕಟ್ಟಾಕ ಅದು ಪಾಕ ಹೆಂಗೆ ಮಾಡೋದು ಅನ್ನೋದು ಗೊತ್ತಿಲ್ಲ ಅಂತ. ಗೊತ್ತಿಲ್ಲದಕ್ಕೆ ಬಡ ಬಡ ಮುಟ್ಗಿ ಅವನ್ನಷ್ಟ ಮಾಡ್ಕೊಂಡಾಳ. ಮಾಡ್ಕೊಂಡು ಹೋಗಿ ಎಡಿ ಇಟ್ಟು ಬಂದಾಳ. ಇವು ಏನು ಕಡ್ಲೆಕಾಳು ನೆನೆ ಹಾಕೊಂಡಿದ್ಲಂತ ಒಂದಿಟ್ಟು, ಇವು ಉರಕ್ಕಿ ಇವು ಅವನು ಮಾಡ್ಕೊಂಡಿದ್ಲಂತ ಉಂಡಿನಾಟ. ಅಯ್ಯೋ ಶಿವನೇ, ಹೌದೇನು? ಮತ್ತು ಹಾಲು ಹಾಕಕ್ಕ ಒಂದು ತಟ್ಟೆ ಹಾಲಾರ ಬಂದು ಇಸ್ಕೋಬೇಕು ಇಲ್ಲ? ಹಾಂ, ಹಾಲು ಇದು ಡೇರೆದ ಹಾಲು ತೊಗೊಂಡಿದ್ಲಂತ್ರಿ. ಏನೋ 10 ರೂಪಾಯಿ ಕೊಟ್ಟು ಒಂದು ಕಾಲು ಲೀಟ್ರನ್ನ ಹಾಲು ಕೊಟ್ಟಿದ್ರಂತ. ಡೇರೆದಾಗ ಹಾಕಿ ಬಂದಿದ್ವಲ್ಲ, ಮತ್ತು ಆಕಿ ಮತ್ತೆ ಇರ್ತಾವಲ್ವ ನಿಮ್ಮ ಮನ್ಯಾಗ, ಮತ್ತು ಡೇರೆದಾಗ ತೊಗೊಂಬಂದ್ರ ಅಂತಂದು ಅಲ್ಲೇ ಹೋಗಿ ಒಂದು ಕಾಲು ಲೀಟ್ರ, ನಾನು ನನ್ನ ಗಂಡ ಇಬ್ಬರಲ್ಲ, ಇಬ್ಬರಿಗೆ ಏನು ಭಾಳ ಹೋಗ್ಬೇಕಾಗೈತಿ ಅಂದು ಕಾಲು ಲೀಟ್ರ್ ಆಟ ತೊಗೊಂಡಿದ್ದೆ. ಹಾಕಿ ಬಂದ್ವಿ ಹಾಲು. ಗಣಪನ ಹಬ್ಬಕ್ಕೆ ಮತ್ತು ಹೋಗ್ಬೇಕು, ಮತ್ತು ವರಮಹಾಲಕ್ಷ್ಮಿಗೆ ಒಮ್ಮೆ ಹೋಗ್ಬೇಕು, ಗಣಪನ ಹಬ್ಬಕ್ಕೆ ಒಮ್ಮೆ ಹೋಗ್ಬೇಕು. ಅಂದ್ರೆ ಗಣಪನ ಹಬ್ಬದಾಗ ಗೌರಿ ಇದು ಮಾಡ್ತಾರಲ್ರಿ, ಗೌರಿ ಕುಂದರ್ಸ್ತಾರಲ್ಲ, ಅವಾಗ ಮತ್ತೆ ಸೀರೆ ಉಡಿಸ್ತಾರಂತೆ. ಹೌದೇನು? ಹಾಂ ಹಾಂ ಹಾಂ, ಹೋಗ್ಲಿ ಬಿಡ. ಮಂದಿ ಕತೆ ಮಾತಾಡ್ಕೊಂಡು ನಿಂತ್ವಿ ಅಂದ್ರೆ ಹೊತ್ತಾಗಿದ್ದ ಗೊತ್ತಾಗಂಗಿಲ್ಲ. ನಡಿಯೋ ಅಂತ ನಿನಗೆ ಏನಾರ ಬುತ್ತಿ ಗಂಟು ಕಟ್ಕೊಡು, ನಾವು ಹೊಲಕ್ಕಾರ ಹೋಗಿ ಬರ್ತಾನೆ. ನಿಮ್ಮ ಮಾವ ಹೊಲ್ದಾಗ ಏನು ಮಾಡಕತ್ತಾರ, ಏನು ಆಕಳ ಹೊಡ್ಕೊಂಡು ಹೋಗ್ಯಾರ ಅಂತ ಎರಡನ. ಹ್ಞೂ ರೀ ತೀರ ಬರ್ರಿ, ಮತ್ತೆ ನಾನು ಬರ್ತಿದ್ದೆ. ಬೇಡ, ನೀ ಏನು ಮಾಡ್ತಿದ್ದಿ? ಏನೇನು ಸುಗ್ಗಿ ಚಲೋ ಆಗಿಲ್ಲ ಏನಿಲ್ಲ. ನೋಡೋಣ, ನಾನು ಹೆಂಗ ಒಂದು ತಟ ಅಡ್ಡಾಡ್ಕೊಂಡು ಹುಲ್ಲು ಪಲ್ಲು ಏನಾರ ಇತ್ತು ಅಂದ್ರೆ ತೊಗೊಂಡು ಕೊಯ್ಕೊಂಡು ಬರ್ತಾನೆ. ನೋಡೋಣ, ಆಕಳು ಬೇಡ ಅನ್ನಕತ್ತ ನಿಮ್ಮ ಮಾವ. ಒಂದು ತಟ ಬಿಸಿಲು ಬಿದ್ದಿತ್ತು, ಹೊಡ್ಕೊಂಡು ಹೋದ್ರಾತು. ಬರೀ ಕಟ್ಟಿತೈತಿಲೆ ಮೇಯ್ ಅಂದ್ರೆ ಮೇಯಂಗಿಲ್ಲವು. ಒಂದು ತಟ ಹೊರಗೆ ಅಡ್ಡಾಡಿದ್ರ ಆಟ ಹೋಗ, ಒಂದು ತಟ ಇದು ಕೂಳ್ ಹೋಗೋದು ಹೊಟ್ಯಾಗ. ನೋಡೋಣ, ನಾಳೆ ಗೀಡಿ ಹಿಂಗೆ ಬರೋ ಕೊಡ್ತು ಅಂದ್ರೆ ನಾಳೆ ಹೊಡ್ಕೊಂಡು ಹೋಗಿ ಬರ್ತೈತೆ. ಬೇಕಂದ್ರೆ ಇಬ್ಬರು ಹೋಗೋಣ ನಾನು ನೀನು. ಇವತ್ತು ನಾನು ಹೋಗಿ ನಿಮ್ಮ ಮಾವ ಒಂದಿಟ್ಟು ಬುತ್ತಿ ತೊಗೊಂಡು ಹೋಗಿ ಒಂದಿಟ್ಟು ಹಸೆ ಹುಲ್ಲು ಅದನ್ನ ಏನಾರ ಇದ್ರೆ ಕೊಯ್ಕೊಂಬರ್ತಾನೆ. ಹೌದ್ರಿ ಅತ್ತೀರ, ಹಾಕಿ ಬರ್ರಿ, ಬುತ್ತಿ ಗಂಟು ಕಟ್ಕೊಡ್ತೀನಿ. ತಯಾರೈತಿ, ಅಡಿಗೆಲ್ಲ ತಯಾರೈತಿ. ರೊಟ್ಟಿ ಏನದು ಮುಳ್ಗಾಯಿ ಭರ್ತ ಮಾಡೋಣ ಅಂದೆ. ಒಂದು ದೊಡ್ಡ ದೊಡ್ಡ 4 ಮುಳ್ಗಾಯಿ ಬಿದ್ದು ಮುಳ್ಗಾಯಿ ಭರ್ತ ಮಾಡೋಕೆ, ಮತ್ತು ಚೋಳಕೆ ಪಲ್ಯ ಇತ್ತಲ್ಲ, ಮತ್ತೇನು ಮಾಡೋದು, ಸಂಜೆಗೆ ಬೇಕಂದ್ರೆ ಮುಳ್ಗಾಯಿ ಭರ್ತ ಮಾಡಿದ್ರೆ ಆತು ಅಂತಂದು ರೊಟ್ಟಿ ಚೋಳಕೆ ಪಲ್ಯ ಕಟ್ಟಿ ತಟಗೆ ಮೊಸರು ಐತ್ರಿ, ಮೊಸರು ಬುತ್ತಿ ಕಟ್ಲೇನ್ರಿ? ಹ್ಞೂ, ಹಂಗೆ ಮಾಡಿಬಿಡ್ತವ. ಮೊಸರು ಇದ್ರೆ ಬೇಕಂದ್ರೆ ಅನ್ನ ಹೆಂಗೆ ಇಟ್ಟಾರ ಇಡು ಬೇಕಾರೆ ನಿಮ್ಮ ಮಾವ ಮೊಸರನ್ನ ಜೀವ ಉಣ್ತೈತಿ. ನಾನು ಬೇಕಾದ್ರೆ ಒಂದು 2 ರೊಟ್ಟಿ ತಿಂತಾನೆ, ಒಂದು 2 4 ಐದು ರೊಟ್ಟಿ ಜಾಸ್ತಿನೇ ಇಡು. ಹೊಲ್ದಾಗ ಕೂಳೋಗೋದು ಗೊತ್ತಾಗಂಗಿಲ್ಲ. ಬೇಕಂದ್ರೆ ಅನ್ನ ಉಣ್ಲಿಕ್ಕೆ ನಡಿತೈತಿ, ಒಂದು 2 ರೊಟ್ಟಿ ಇದ್ರೆ ನಡಿತೈತೆ ತಗ. ಹ್ಞೂ ರೀ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಕಥೆಗಳಿಗೆ ಆದಷ್ಟು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಥೆಗಳನ್ನ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಇವತ್ತಿನ ಕತೆ ಹೆಂಗೆ ಅನ್ಸಾತೈತಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿರಿ. ಇನ್ನೊಂದು ಕತೆ ಹಾಕೋಣ ಅಂತಂದು ಬೆಳಗ್ಗೆ ಒಂದು ಕತೆ ಹಾಕೀನಿ ನೋಡ್ರಿ, ಅದನ್ನ ಯಾರು ನೋಡಿಲ್ಲ ಬೇಕಂದ್ರೆ ಐ ಬಟನ್ನಾಗ ಅದನ್ನು ಲಿಂಕ್ ಕೊಟ್ಟಿರ್ತಾನೆ.
ಅದ್ರದ್ದು ಯಾಕೆ ಭಾಳ ಒಂದು ಕಮೆಂಟ್ಸ್ ಇಲ್ಲರಿ ಅದಕ್ಕೆ. ಮುಂದಿನ ಭಾಗ ಹಾಕ್ರಿ ಜ್ಯೋತಿ ಅಂತಂದು. ಮತ್ತು ಅದನ್ನ ಕತೆ ನಾನು ಮಾಡೋಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬೇಕಂದ್ರೆ ಅದಕ್ಕೆ ಕಮೆಂಟ್ಗಳು ಬಂದು ಮಾಡಿರಿ ಅಂದ್ರೆ ಅಷ್ಟೇ ಅದನ್ನ ಕತೆ ಮುಂದುವರ್ಸ್ಕೊಂಡು ಹೋಗ್ತೀನಿ ರೀ. ಇಲ್ಲಕ್ರ ಆ ಕತೆನ ಮಾಡೋದೇ ಇಲ್ಲ ನಾನು. Please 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 subscribe ಮಾಡ್ಕೊಂಡು ಕತೆಗಳನ್ನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳಾಕತ್ತೀನಿ ರೀ. ಬನ್ನಿ, ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ.